ಕುದಿಯುವಂಥ ನೀರಿಗೆ ದೋಸೆ ಹಿಟ್ಟು ಅಥವಾ ಇಡ್ಲಿ ಹಿಟ್ಟನ್ನು ಹಾಕಿ ಒಂದೇ ಒಂದು ಸೌಟ್ ಹಾಕಿದರೆ ಸಾಕು, ಗಂಟೆಗಟ್ಟಲೆ ತುಂಬ ಕಷ್ಟಪಡುವಂಥ ರುಚಿಕರವಾದ ರೆಸಿಪಿನ ನಿಮಿಷಗಳಲ್ಲಿ ಪಟ ಪಟ ಅಂತ ಹೇಳಿ ಮಾಡಬಹುದು. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ನೋಡಿ, ನಾನಿಲ್ಲಿ ಸ್ಟವನ್ನು ಹಚ್ಚಿ ಒಂದು ಬಾಣಲೆಯನ್ನು ಕಾಯೋದಕ್ಕೆ ಅಂತೇಳಿ ಇಟ್ಟು ಇವಾಗ ಒಂದು ಸೌಟ್ ಆಗುವಷ್ಟು ನೀರು ಕುದೀತಾ ಇರಬೇಕಾದ್ರೆ ದೋಸೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ನೀರು ಕುದಿ ಬಂದಮೇಲೆ ಈ ರೀತಿ ಒಂದು ಸೌಟ್ ಆಗುವಷ್ಟು ದೋಸೆ ಅಥವಾ ಇಡ್ಲಿ ಹಿಟ್ಟನ್ನು ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದು ನೋಡಿ ಸ್ವಲ್ಪ ಬಿಸಿ ಆಗ್ತಿದೆ ಅನ್ನೋವಾಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋಬೇಕಾಗತ್ತೆ. ಆಲ್ರೆಡಿ ದೋಸೆ ಹಿಟ್ಟು ಇಡ್ಲಿ ಹಿಟ್ಟು ಅಂದರೆ ನಾವು ಉಪ್ಪನ್ನು ಹಾಕೊಂಡಿರ್ತೀವಿ ಕೆಲವೊಮ್ಮೆ, ಆದರೆ ಇನ್ನೊಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೋಬೇಕಾಗತ್ತೆ. ಇದ್ರ ಜೊತೆಗೆ ಒಂದು ಬಟ್ಲಾಗುವಷ್ಟು ನಾನು ಗೋಧಿ ಹಿಟ್ಟನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟನ್ನು ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಬೇಕಾಗತ್ತೆ. ಈ ಥರ ಮಿಕ್ಸ್ ಮಾಡ್ಕೋತಾ ಇರಬೇಕು. ಸಣ್ಣ ಊರಿನಲ್ಲಿ ಇಟ್ಕೊಂಡು ಕ್ಲೀನಾಗಿ ಈ ಥರ ಮಿಶ್ರಣ ಮಾಡ್ಕೊಳ್ತಾ ಬರಬೇಕು. ಇದೇ ರೀತಿ ಗಟ್ಟಿ ಆಗ್ತಾ ಬಂತು ಅಂದರೆ ಚಪಾತಿ ಹಿಟ್ಟನ್ನು ಅದಕ್ಕೆ ಬಂತು ಅನ್ನೋವಾಗ ಸ್ಟವನ್ನು ಆಫ್ ಮಾಡಬೇಕಾಗತ್ತೆ. ಸ್ಟವನ್ನು ಆಫ್ ಮಾಡಿ ಇದು ಸ್ವಲ್ಪ ಬಿಸಿ ಆರೋದಕ್ಕೆ ಅಂತೇಳಿ ಬಿಡಬೇಕು. ನೋಡಿ, ಈ ರೀತಿ ಮೃದುವಾಗಿರುತ್ತೆ. ಇವಾಗ ಬಿಸಿ ಸ್ವಲ್ಪ ಕಡಿಮೆ ಆಗಿದೆ. ಇದನ್ನು ಚೆನ್ನಾಗಿ ನಾನು ನಾದ್ಕೊಂಡಿದ್ದೀನಿ ಕೈನಲ್ಲಿ. ನಾದ್ಕೊಂಡು ಇದನ್ನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನಾಗಿ ಮಾಡ್ಕೋಬೇಕಾಗತ್ತೆ. ನೋಡಿ, ಎಷ್ಟು ಸಾಫ್ಟಾಗಿ ಮೃದುವಾಗಿ ಎಷ್ಟು ಚೆನ್ನಾಗಾಗಿದೆ ಹಿಟ್ಟು ಅಂಥೇಳಿ ನೀವೇ ಇಲ್ಲಿ ನೋಡ್ತಾ ಇರ್ಬೋದು. ಈ ಥರ ಹಿಟ್ಟನ್ನು ರೆಡಿ ಮಾಡ್ಕೊಂಡ್ಮೇಲೆ ನಾನು ಹಾಗೆ ಹೇಳ್ದಾಗೆ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿ ಇಟ್ಕೋಬೇಕಾಗತ್ತೆ. ಇದು ಇವಾಗ ರೆಡಿಯಾಗಿದೆ. ಗೋಧಿ ಹಿಟ್ಟನ್ನು ಬಳಸಿ ಮಾಡಿರೋವಂಥದ್ದು. ಅದ್ರ ಜೊತೆಗೆ ಒಂದು ಸೌಟ್ ಆಗೋಷ್ಟು ದೋಸೆ ಹಿಟ್ಟನ್ನು ನಾವು ತೊಗೊಂಡಿದ್ದೀವಿ. ಈಗ ನಾನು ಒತ್ತು ಶಾವಿಗೆ ಮಾಡೋದಕ್ಕೆ ಬಳಸುವಂಥ ಈ ಒಂದು ಮಿಷಿನನ್ನು ತೊಗೊಂಡಿದ್ದೀನಿ. ಇದರೊಳಗೆ ಚಿಕ್ಕದಾಗಿ ಉಂಡೆ ಮಾಡ್ಕೊಂಡಿದ್ದೀವಲ್ವ, ಇದನ್ನು ಇಟ್ಬಿಟ್ಟು ಟೈಟ್ ಮಾಡಿಕೊಂಡು ಇವಾಗ ಒತ್ತು ಶಾವಿಗೆಗೆ ಒತ್ಕೊಳ್ಳೋದಕ್ಕೆ ಅಂತೇಳಿ ರೆಡಿ ಮಾಡ್ಕೋಬೇಕಾಗುತ್ತೆ. ವಿಡಿಯೋ ಕೊನೆ ತನಕ ನೋಡಿ, ಡಿಫ್ರೆಂಟ್ ಆಗಿರೋವಂಥ ರೆಸಿಪಿಗಳು ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಇಡ್ಲಿ ಪ್ಲೇಟನ್ನು ತೊಗೊಂಡು ಅದ್ರ ಮೇಲೆ ಸ್ವಲ್ಪ ಎಣ್ಣೆನ ಸವರ್ಕೊಂಡಿದ್ದೀನಿ. ಎಣ್ಣೆನ ಸವರಿದ ಮೇಲೆ ಈ ರೀತಿ ಒತ್ತು ಶಾವಿಗೆ ಮಿಷಿನ್ನಿಂದ ಈ ರೀತಿ ಒತ್ಕೊಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಇಡ್ಲಿ ಪ್ಲೇಟ್ನಲ್ಲಿ ಚಿಕ್ಕ ಚಿಕ್ಕದಾಗಿ ಶಾವಿಗೆನ ಒತ್ತು ಶಾವಿಗೆ ಬರೋ ಥರ ಹೊತ್ಕೊಳ್ತಾ ಇದ್ದೀನಿ. ಅಂದರೆ ಈಗ ಒತ್ತು ಶಾವಿಗೆ ಮಾಡ್ತೀವಿ ಅಂದರೆ ತುಂಬ ಕಷ್ಟ ಆಗುತ್ತೆ. ಈ ರೀತಿ ತಿರುಗಿಸ್ತಾ ಇರಬೇಕು ಅಥವಾ ಒತ್ತೋ ಮಿಷಿನ್ ಇರುತ್ತೆ ಕೆಲವರ ಹತ್ರ, ಪ್ರೆಸ್ ಮಾಡೋದು ಕಷ್ಟ ಅಂತ ಅನಿಸುತ್ತೆ. ಬಟ್ ನಾವು ಈ ವಿಧಾನದಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋದ್ರಿಂದ ತುಂಬ ಮೃದುವಾಗಿರುತ್ತೆ. ಈಸಿಯಾಗಿ ನಾವು ಒತ್ತು ಶಾವಿಗೆನ ರೆಡಿ ಮಾಡ್ಕೋಬೋದು. ನೋಡಿ, ಇವಾಗ ಈ ಇಡ್ಲಿ ಪ್ಲೇಟ್ನಲ್ಲಿ ಈ ವಿಧಾನದಲ್ಲಿ ಚಿಕ್ಕ ಚಿಕ್ಕದಾಗಿ ನಾನು ಒತ್ತು ಶಾವಿಗೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಪ್ಲೇಟನ್ನು ತಗೊಂಡು ಅದ್ರ ಮೇಲೆ ಸ್ವಲ್ಪ ಎಣ್ಣೆನ ಸವರ್ಕೊಂಡಿದ್ದೀನಿ. ಎಣ್ಣೆ ಸವರ್ಕೊಳ್ಳೋದ್ರಿಂದ ಏನಂದರೆ ಇದು ಪ್ಲೇಟಿಗೆ ಅಂಟೋದಿಲ್ಲ. ಬಾಳೆ ಎಲೆ ಇತ್ತು ಅಂದರೆ ಕ್ಲೀನಾಗಿ ಎಲೆನ ಈ ಪ್ಲೇಟ್ ಮೇಲೆ ಇಟ್ಬಿಟ್ಟು ನಮ್ಗೆ ಯಾವ ಥರ ಬೇಕೋ ಆ ಥರ ಕ್ಲೀನಾಗಿ ರೌಂಡಾಗಿ ಒತ್ಕೊಳ್ಬೋದು. ಬಟ್ ಇಡ್ಲಿ ಪ್ಲೇಟ್ನಲ್ಲಿ ಮಧ್ಯದಲ್ಲಿ ಈ ಕಂಬಿ ಥರ ಬರುತ್ತಲ್ವ, ಅದಕ್ಕೋಸ್ಕರ ನಾನು ಮಧ್ಯದಲ್ಲಿ ಸ್ವಲ್ಪ ಜಾಗ ಬಿಟ್ಬಿಟ್ಟು ಈ ರೀತಿ ಸುತ್ತಲೂ ಕೂಡ ರೌಂಡಾಗಿ ಒತ್ಕೊಳ್ತಾ ಇದ್ದೀನಿ. ನೋಡಿ, ಇದು ಕೂಡ ರೆಡಿಯಾಗಿದೆ. ಈ ವಿಧಾನದಲ್ಲಿ ನಾವೆಲ್ಲ ಪ್ಲೇಟ್ನಲ್ಲೂ ಕೂಡ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಈಗ ಇಡ್ಲಿ ಸ್ಟ್ಯಾಂಡಿಗೆ ಒಂದೊಂದೇ ಪ್ಲೇಟನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನು ಇಡ್ಲಿ ಪಾತ್ರೆನಲ್ಲಿ ಕಾಯೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ಇವಾಗ ಈ ಒಂದು ಸ್ಟ್ಯಾಂಡನ್ನು ಇಡ್ಲಿ ಒಂದು ಪಾತ್ರೆನಲ್ಲಿಟ್ಟು ನಂತರ ಮುಚ್ಚಳವನ್ನು ಮುಚ್ಚಿ 15 ನಿಮಿಷಗಳ ಕಾಲ, ಅಂದರೆ 15ರಿಂದ 20 ನಿಮಿಷಗಳ ಕಾಲ ಸಣ್ಣ ಒಂದು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಇವಾಗ 15ರಿಂದ 20 ನಿಮಿಷಗಳ ಕಾಲ ನಾನು ಇದನ್ನು ಬೇಯಿಸ್ಕೊಂಡಿದ್ದೀನಿ. ಇವಾಗ ನೋಡಿ, ಅಂದರೆ ಬೇಗ ಆಗಿಬಿಡುತ್ತೆ, 15 ನಿಮಿಷನೇ ಮ್ಯಾಕ್ಸಿಮಮ್ ಅಂತ ಹೇಳ್ಬೋದು. ಯಾಕಂದರೆ ಆಲ್ರೆಡಿ ನಾವು ಚೆನ್ನಾಗಿ ಬೇಯಿಸ್ಕೊಂಡಿರ್ತೀವಿ ಹಿಟ್ಟನ್ನು, ಮಿಕ್ಸ್ ಮಾಡಬೇಕಾದ್ರೆ ಬಿಸಿ ಇರುತ್ತಲ್ವ. ಸೊ ನೋಡಿ, ಇವಾಗ ನಾನು ಸ್ಟವನ್ನು ಆಫ್ ಮಾಡಿಕೊಂಡು ಒಂದೊಂದೇ ಪ್ಲೇಟಿಂದ ನಾನು ಒಚ್ಚಾವಿಗೆ ಎಷ್ಟು ಚೆನ್ನಾಗಿ ಒಂಚೂರು ಅಂಟದೆ ಬಂದಿದೆ ಅಂತ ನೀವೇ ಇಲ್ಲಿ ನೋಡ್ತಾ ಇರ್ಬೋದು. ಇದನ್ನು ಗ್ರೇವಿ ಜೊತೆ ಕೆಲವರು ತಿನ್ನೋಕ್ಕೆ ಇಷ್ಟಪಡ್ತಾರೆ, ಕೆಲವರು ಕಾಯಿ ಹಾಲು ಜೊತೆ ತಿನ್ನೋಕ್ಕೆ ಇಷ್ಟಪಡ್ತಾರೆ. ಸೊ ಸಖತ್ತಾಗಿರುತ್ತೆ. ಒಚ್ಚಾವಿಗೆ ಅಂದರೆ ಸಾಮಾನ್ಯವಾಗಿ ಅಕ್ಕಿ ಹಿಟ್ಟನ್ನು ಬಳಸಿ ಮಾಡ್ತೀವಿ. ಬಟ್ ಈ ಥರ ನೀವು ಒಮ್ಮೆ ಟ್ರೈ ಮಾಡಿ ಗೋಧಿ ಹಿಟ್ಟಿಂದ, ಈಗ ಸಕ್ಕರೆ ಕಾಯಿಲೆ ಎಲ್ಲ ಇದೆ, ಶುಗರ್ ಪೇಷಂಟ್ಸ್ ಅಂದರೆ ಅವ್ರಿಗೂ ಒಚ್ಚಾವಿಗೆ ತಿನ್ನಬೇಕಂತ ಆಸೆ ಇರುತ್ತೆ. ಅಂಥ ಟೈಮಲ್ಲಿ ಈ ಥರ ಗೋಧಿ ಹಿಟ್ಟನ್ನು ಬಳಸಿ ಒಚ್ಚಾವಿಗೆನ ಮಾಡ್ಕೊಡಿ, ಸಖತ್ತಾಗಿರುತ್ತೆ. ಇದನ್ನು ಪ್ಲೇಟ್ಗೆ ಹಾಕ್ಕೊಂಡು ನಾನು ಆಗಲೇ ಹೇಳ್ದಂಗೆ ಒಚ್ಚಾವಿಗೆ ಜೊತೆ ಒಳ್ಳೆ ಕಾಂಬಿನೇಷನ್ ಅಂತಂದರೆ ಕಾಯಿ ಹಾಲು. ಕಾಯಿ ಹಾಲು ಮಾಡೋದಕ್ಕೆ ಸಮಯ ಇಲ್ಲ ಅಂದರೆ ಈ ಥರ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಹೊಚ್ಚಾವಿಗೆನ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಲೈಟಾಗಿ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಅದ್ರ ಮೇಲೆ ಬೆಲ್ಲದ ಪುಡಿಯನ್ನು ಹಾಕ್ಕೊಂಡು ತಿನ್ನಿ. ಈ ಒಂದು ಒಚ್ಚಾವಿಗೆ ಜೊತೆಗೆ ಸಖತ್ತಾಗಿರುತ್ತೆ, ರುಚಿಯಂತೂ ಅದ್ಭುತವಾಗಿರುತ್ತೆ. ನೀವೇ ಹೇಳ್ತೀರಾ ಸೂಪರಾಗಿತ್ತು ಅಂಥೇಳಿ. ಖಂಡಿತ ಈ ಒಂದು ರೆಸಿಪಿನ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ, ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ನೀವು ಕಮೆಂಟ್ ಮೂಲಕ ಬರೆದು ತಿಳಿಸ್ಬೇಕು. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಒಂದಷ್ಟು ವಿಷಯ ಹೇಳಬೇಕು, ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ನನ್ನ ವ್ಯೂವರ್ಸ್ ಯಾರಿದ್ದೀರಾ ಸ್ಕಿಪ್ ಮಾಡಬೇಡಿ, ವಿಡಿಯೋ ಕೊನೆ ತನಕ ನೋಡಿ. ಮತ್ತು ಉದ್ರುದ್ರಾಗಿ ಚೆನ್ನಾಗಿರುತ್ತೆ ಇದು, ಒಂದಕ್ಕೊಂದು ಅಂಟೋದು ಆ ಥರ ಎಲ್ಲ ಇರಲ್ಲ. ನೋಡೋದಕ್ಕೆ ಯಮ್ಮಿಯಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ರುಚಿ ಸಖತ್ತಾಗಿರುತ್ತೆ. ಖಂಡಿತ ನೀವು ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ನನಗೆ ಕಮೆಂಟ್ ಮೂಲಕ ಬರೆದು ತಿಳಿಸೋದನ್ನು ಮರಿಬೇಡಿ. ಹಾಗಿದ್ರೆ ಇದೊಂದೇ ರೆಸಿಪಿನ ಖಂಡಿತ ಇಲ್ಲ, ಇವಾಗ ಇನ್ನೂ ಒಂದು ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಬನ್ನಿ. ನಾನಿವಾಗ ಬಾಣಲೆಯನ್ನು ಸ್ಟವನ್ನು ಹಚ್ಚಿ ಬಾಣಲೆಯನ್ನು ಕಾಯೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಕಾದ್ಮೇಲೆ ಈರುಳ್ಳಿನ ಹಾಕಿದ್ದೀನಿ. ಸಣ್ಣದಾಗಿ ಉದ್ದುದ್ದಾಗಿ ಹಚ್ಚಿರೋಂಥ ಈರುಳ್ಳಿನ ಹಾಕಿ ಸ್ವಲ್ಪ ಹೀಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಸಣ್ಣದಾಗಿ ಹಚ್ಕೊಂಡಿರೋಂಥ ಕ್ಯಾರೆಟ್, ಅದ್ರ ಜೊತೆಗೆ ಕ್ಯಾಪ್ಸಿಕಮ್ನು ಕೂಡ ಹಾಕ್ಕೊಂಡಿದ್ದೀನಿ. ದಪ್ಪ ಮೆಣಸಿನ್ಕಾಯಿ ಸಣ್ಣದಾಗಿ ಹಚ್ಕೊಂಡು ಇವಾಗ ಇದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಈ ರೀತಿ ಎಣ್ಣೆಯಲ್ಲಿ ಹುರ್ಕೋಬೇಕು. ನಂತರ ಇದಕ್ಕೆ ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕಾಗತ್ತೆ. ನಂತರ ಇದಕ್ಕೆ ನಾನು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಇದಕ್ಕೆ ನೂಡಲ್ಸ್ ಮಸಾಲ ಕೂಡ ಹಾಕ್ಬೋದು, ಧನಿಯಾ ಪುಡಿ ಕೂಡ ಹಾಕ್ಬೋದು. ನಾನು ಚಿಲ್ಲಿ ಪೌಡರ್ನ ಹಾಕಿದ್ದೀನಿ. ಸೊ ಅಷ್ಟೇ ಸಾಕಾಗುತ್ತೆ, ನಮ್ಗೆ ಜಾಸ್ತಿ ಮಸಾಲೆ ಬೇಡ ಅಂದರೆ ಖಾರದ ಪುಡಿ ಹಾಕಿದ್ರೆ ಸಾಕು. ಇವಾಗ ನಾವು ಒಚ್ಚಾವಿಗೆಗೆ ಇಡ್ಲಿ ಪ್ಲೇಟ್ನಲ್ಲಿ ರೌಂಡಾಗಿ ಹಾಕಿ ನಾವು ಬೇಯಿಸ್ಕೊಂಡಿರ್ತೀವಿ ಅಂದ್ಕೊಳ್ಳಿ. ನಾನು ಸೆಕೆಂಡ್ ಟೈಮ್ ನಿಮಗೆ ತೋರಿಸ್ದೆ ನೋಡಿ ಸರ್ಕಲ್ಲಾಗಿ. ಸೊ ಆ ರೀತಿ ಒಚ್ಚಾವಿಗೆನ ಕ್ಲೀನಾಗಿ ಹಾಕಿ ಬೇಯಿಸ್ಕೊಂಡಿದ್ರೆ ದೊಡ್ಡ ದೊಡ್ಡದಾಗಿ ನಿಮಗೆ ನೂಡಲ್ಸ್ ತಿನ್ನೋಕ್ಕೆ ಇಷ್ಟ ಆಯಿತು ಅಥವಾ ಮಕ್ಳಿಗೆ ಇಷ್ಟ ಆಯಿತು, ಹೊರಗಡೆಯಿಂದೆಲ್ಲ ಪ್ಯಾಕ್ಡ್ ತಂದು ಕೊಡೋದು ಅಂದರೆ ಯಾವಾಗ ಪ್ಯಾಕ್ ಮಾಡಿರ್ತಾರೋ ಏನು, ಅದಕ್ಕೆ ಏನೇನು ಬಳಸಿರ್ತಾರೋ. ಸೊ ಅದ್ರ ಬದಲಿಗೆ ಮನೆಯಲ್ಲೇ ಈ ರೀತಿ ಒಚ್ಚಾವಿಗೆ ಮಾಡಿದಾಗ ನೀವು ಇಡ್ಲಿ ಪ್ಲೇಟ್ನಲ್ಲಿ ಒಂದೆರಡರಿಂದ ಮೂರು ಪ್ಲೇಟ್ ಎಕ್ಸ್ಟ್ರಾ ನೀವು ಒಚ್ಚಾವಿಗೆನ ಮಾಡಿಕೊಂಡು ನೋಡಿ ಈ ರೀತಿ ಅದನ್ನು ಸ್ವಲ್ಪ ಸ್ವಲ್ಪನೇ ಬಿಡಿಸಿ ನಾನು ಇದ್ರ ಜೊತೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನೆಕ್ಸ್ಟ್ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ ನೀವೇ ಇಲ್ಲಿ ನೋಡ್ಬೋದು. ನೋಡೋದಕ್ಕೂ ಕೂಡ ಅಷ್ಟೇ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಹೆಚ್ಚು ಹೊತ್ತು ಬೇಯಿಸೋ ಅಗತ್ಯ ಇಲ್ಲ, ಜಸ್ಟ್ ಫೈನಲಲ್ಲೇ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರಾಯಿತು. ಇವಾಗ ಸ್ಟವ್ವಿಂದ ಇದನ್ನು ಕೆಳಗಡೆ ಇಳಿಸಿದ್ದೀನಿ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಇದು ಬಿಸಿ ಬಿಸಿ ಇದ್ದಾಗೆ ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ಇದ್ರ ಜೊತೆಗೆ ಸಾಮಾನ್ಯವಾಗಿ ನೂಡಲ್ಸ್ ಜೊತೆಗೆ ಟೊಮೆಟೊ ಸಾಸ್ ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಸ್ವಲ್ಪ ಸಾಸನ್ನು ಹಾಕ್ಕೊಂಡು ಇಷ್ಟಪಡೋರು ಸೊ ತಿನ್ನೋಡಿ, ಸಖತ್ತಾಗಿರುತ್ತೆ. ಮನೆಯಲ್ಲೇ ಈ ರೀತಿನಲ್ಲಿ ಈಸಿಯಾಗಿ ನೂಡಲ್ಸನ್ನು ಕೂಡ ಪಟ ಪಟ ಅಂತ ಹೇಳಿ ಮಾಡಿಕೊಂಡು ತಿನ್ಬೋದು. ಒಮ್ಮೆ ಮಾಡಿದರೆ ಮತ್ತೆ ಮತ್ತೆ ಮಾಡಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಮಕ್ಳಿಗೆ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅಂತ ಹೇಳ್ಬೋದು. ಈಗ ಶುಗರ್ ಪೇಷಂಟ್ಸ್ ಇರ್ತಾರಲ್ಲ, ಸಕ್ಕರೆ ಕಾಯಿಲೆ ಇರೋರಿಗೆ, ಅವ್ರಿಗೆ ಈ ಥರದ್ದೆಲ್ಲ ತಿನ್ನೋಕ್ಕಾಗಲ್ಲ. ಸಾಮಾನ್ಯವಾಗಿ ನೂಡಲ್ಸ್ನ ಅಂತಂದರೆ ಮೈದಾನೆಲ್ಲ ಬಳಸಿ ಮಾಡಿರ್ತಾರೆ. ಸೊ ಅಂಥವರು ಖಂಡಿತ ಈ ವಿಧಾನದಲ್ಲಿ ಒಚ್ಚಾವಿಗೆನ ಮಾಡಿ ತಿನ್ನೋಡಿ, ಸಖತ್ತಾಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ನೀವು ಖಂಡಿತ ಈ ಒಂದು ರೆಸಿಪಿನ ಟ್ರೈ ಮಾಡ್ತೀರಾ ಅಂತ ತಿಳ್ಕೊಳ್ತಾ ನೋಡಿ, ಒಂದು ರೆಸಿಪಿನ ಟ್ರೈ ಮಾಡಬೇಕಾದ್ರೆ ಕೆಲವೊಮ್ಮೆ ಫೇಲ್ಯೂರ್ ಆಗುತ್ತೆ. ಸೊ ನಾನು ನಿಮ್ಗೆ ಶೇರ್ ಮಾಡಿರೋದು ಸಕ್ಸಸ್ ಆಗಿರೋದನ್ನು. ಸೊ ಇದನ್ನು ಒಚ್ಚಾವಿಗೆ ಮಾಡಬೇಕಾದ್ರೆ ಡೈರೆಕ್ಟಾಗಿ ಹೀಗೆ ಕುದಿಯುವಂಥ ನೀರಿಗೆ ಶಾವಿಗೆನ ಒತ್ಬಿಟ್ಟು ನಂತರ ಅಂದರೆ ಕುದಿಬೇಕಾದ್ರೆ ಶಾವಿಗೆನ ಹಾಕಿ ನಂತರ ಸ್ಟವನ್ನು ಆಫ್ ಮಾಡಿ ಕ್ವಿಕ್ಕಾಗಿ ಅದ್ರ ಮೇಲೆ ಸ್ವಲ್ಪ ತಣ್ಣೀರನ್ನು ಹಾಕ್ಬಿಟ್ಟು ನಂತರ ಇದರಿಂದ ನೂಡಲ್ಸ್ ಮಾಡ್ಬೋದು ಅಂತ ಹೇಳಿ ನನ್ನ ಫ್ರೆಂಡ್ ಒಬ್ರು ಹೇಳಿದ್ರು. ಬಟ್ ನಾನು ಟ್ರೈ ಮಾಡಿದೆ, ಅದು ಫೇಲ್ಯೂರ್ ಆಯಿತು. ಬಟ್ ನಾನು ಹೇಳ್ದಂಗೆ ವಿಡಿಯೋದಲ್ಲಿ ತೋರಿಸಿರೋಂಥ ವಿಧಾನದಲ್ಲಿ ಇಡ್ಲಿ ಪಾತ್ರೆನಲ್ಲಿ ಒಚ್ಚಾವಿಗೆನ ಬೇಯಿಸಿ ನಂತರ ನೂಡಲ್ಸನ್ನು ಮಾಡಿ ನೋಡಿ, ಸಖತ್ತಾಗಿ ಬರುತ್ತೆ. ಒಂದು ಕಡೆ ಸಿಹಿಯಾದ ಒಚ್ಚಾವಿಗೆ, ಇನ್ನೊಂದು ಕಡೆ ಖಾರ ಖಾರವಾದ ಸ್ಪೈಸಿಯಾದ ನೂಡಲ್ಸ್. ನಿಮ್ಗೆ ಯಾವ ರೆಸಿಪಿ ಇಷ್ಟ ಆಯಿತು ಅಂತೇಳಿ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you all, ಧನ್ಯವಾದಗಳು.